ಹಾನಿ ಆಕೈತೆ ಅಂತ ತಿಳ್ಕೊಂಡ ಯಾವುದಾದ್ರು ಬೆಳೆಗೆ ರೋಗ ಬಿದ್ದಿತ್ತಪ್ಪ ಅಂತಂದ್ರೆ ತಕ್ಷಣದಲ್ಲೇ ಅದನ್ನ ಅದಕ್ಕೆ ಉಪಚಾರ ಮಾಡ್ತೇವೆ, ಔಷಧ ಅದನ್ನು ಹೊಡೆದು ಅದನ್ನ ರಕ್ಷಣೆ ಮಾಡ್ತಾರಲ್ಲ. ಹಂಗ ಮನುಷ್ಯ ಜನ್ಮ ಶಾಶ್ವತವಲ್ಲ, ಮನುಷ್ಯ ಜನ್ಮ ಶಾಶ್ವತವಲ್ಲ. ಇದು ಯಾವ ಕ್ಷಣದಲ್ಲಿ ಈ ಪ್ರಾಣವಾಯು ದೇಹದಿಂದ ಹೋಗೋದು ಹೇಳಕ್ ಬರೋಂಗಿಲ್ಲ. ಶರೀರ ಶಾಶ್ವತನೇ ಅಲ್ಲ. ಯಾವ ಕ್ಷಣದಲ್ಲಿ ಈ ಪ್ರಾಣವಾಯು ಇದೆಯಲ್ಲ, ಇದು ಹೋಗದೆ ಹೇಳಕ್ ಬರೋಂಗಿಲ್ಲ, ಅಷ್ಟ ಶಾಶ್ವತ. ಇಂಥ ಅಶಾಶ್ವತವಾದ ಶರೀರ ನಾವು ತೊಟ್ಟು ಬಂದ ಮೇಲೆ ಶೀಘ್ರವಾಗಿ ಭಗವತ್ ಸಾಕ್ಷಾತ್ಕಾರ, ಶೀಘ್ರವಾಗಿ ಸುಖವನ್ನು ಹೊಂದಬೇಕು, ಧನ್ಯರಾಗಬೇಕು ನಾವು, ಧನ್ಯರಾಗಬೇಕು ನಾವು, ಮುಕ್ತರಾಗಬೇಕು, ಸುಖಿಗಳಾಗಬೇಕು. ಸುಖಿಗಳಾಗುವುದಕ್ಕೋಸ್ಕರವಾಗಿ ನಾವು ಉದಾಸೀನಾಗದಲನೆ ಸದ್ಗುರು ಸತ್ಶಾಸ್ತ್ರಗಳಿಗೆ ಶರಣಾಗತರಾಗಿ ಅದನ್ನು ತಿಳ್ಕೊಳ್ಬೇಕು. ಶ್ರುತಿ ಬೋಧನ ಅಂದರೆ ವೇದ ಹೇಳ್ತಕ್ಕಂಥ, ಗುರುಗಳು ಉಪದೇಶ ಮಾಡಿರ್ತಕ್ಕಂಥ ಯಾವ ತತ್ವ ಇದೆಯಲ್ಲ, ಆ ತತ್ವ ತಿಳ್ಕೊಳ್ಳೋದ್ರಲ್ಲಿ ಉದಾಸೀನ ಮಾಡಬಾರ್ದು, ತಿಳ್ಕೊಳ್ಳಲೇಬೇಕು, ತಿಳ್ಕೊಳ್ಳಲೇಬೇಕು ಅತಿ ಶೀಘ್ರವಾಗಿ. ಯಾವುದೇ ಕೆಲಸ ಇದ್ರೂ ಚಿಂತಿಲ್ಲ, ನಾವು ನಮ್ಮ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಮುಕ್ತರೇ ಆಗಬೇಕು, ಧನ್ಯರಾಗಬೇಕು ನಾವು. ಅದಕ್ಕೋಸ್ಕರವಾಗಿಯೇ ಸದ್ಗುರು ಸತ್ಶಾಸ್ತ್ರಗಳಲ್ಲಿ ಉದಾಸೀನ ಮಾಡಕ್ಕೆ ಹೋಗಬಾರ್ದು. ನಾಳೆ ಹೋದ್ರಾತು, ನಾಳೆ ಹೋದ್ರಾತು, ನಾಳೆ ಕೇಳಿದ್ರಾತು, ನಾಳೆ ಮತ್ತೆ ಮತ್ತೊಂದು ಕೇಳಿದ್ರಾಯ್ತು. ಈಗ ಪ್ರವಚನ ಶುರುವಾಗಿರ್ತೈತಪ್ಪ, ಎಲ್ಲೋ ಇರ್ತೇನೋ ಎಲ್ಲೋ ಇರ್ತೇವೆ, ಹೋಗ್ಬಿಡು ನೋಡಿ ಅಂತ ಕೊನೆಗೆ ಹೋದ್ರಾತು ಅಂತ ತಿಳ್ಕೊಂಡ್ರೆ ಹಿಂದಿಂದ ನಿಮ್ಗೇನು ಗೊತ್ತಾಕತ್ತೆ ಹಿಂದೆ ಹೇಳಿದ್ವಿ, ಕೊನೆಗೆ ಹೋದ್ರಾಯ್ತು ಅನ್ನೋಂಗಿಲ್ಲ. ಶಾಸ್ತ್ರ ಪ್ರವಚನ ಶುರು ಆಗುವುದಕ್ಕಿಂತ ಪೂರ್ವದಲ್ಲಿ ಸಿದ್ಧರಾಗಿರ್ಬೇಕು ನಾವು, ಸಿದ್ಧರಾಗಿರ್ಬೇಕು ನಾವು. ಗುರುಗಳ ಬರೋ ತಡ ಎಲ್ಲ ನಾವು ಹೋಗಿ ಕೂತ್ಕೊಂಡು ಶ್ರವಣ ಮಾಡಲೇಬೇಕು. ಅದಕ್ಕೂ ಅದಕ್ಕೆ ಉದಾಸೀನ ಆಗಬಾರ್ದು. ಉದಾಸೀನತ್ವ ಶಾಸ್ತ್ರಕ್ಕೆ ಆಗಬಾರ್ದು. ಯಾವುದೇ ವ್ಯವಹಾರಗಳಿಗೆ ಉದಾಸೀನ ಆದರೂ ಮತ್ತೆ ಗಳಿಸ್ಬೋದು, ಆದರೆ ಯಥಾರ್ಥ ಜ್ಞಾನ ಹಾಗಲ್ಲ. ಗುರುಗಳ ಉಪದೇಶ ಯಾವ ಕ್ಷಣದಲ್ಲಿ ನಮಗೆ ಆತ್ಮ ಸಾಕ್ಷಾತ್ಕಾರಕ್ಕೆ ಬೇಕಾದಂಥ ತತ್ವ ಸಿಗ್ತದೆ ಹೇಳಕ್ ಬರೋಂಗಿಲ್ಲ. ಆದ್ದರಿಂದ ಅದರಲ್ಲಿ ಉದಾಸೀನತ್ವ ಆಗಬಾರ್ದು ಅಂತ ಹೇಳ್ತಾರೆ. ಅದನ್ನು ನಾವು ತಿಳ್ಕೊಳ್ಬೇಕು. ಮೈತ್ರ ಕೇಳಿದ್ಲು, ಮೈತ್ರಾದೇವಿ ಕೇಳಿದ್ಲು, ನಾನು ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡ ಮುಕ್ತಳಾಗಬೇಕು, ಧನ್ಯಳಾಗಬೇಕು ಅಂಥೇಳಿ ಕೇಳಿದಾಗ ಯಾಜ್ಞವಲ್ಕ್ಯರು ತಪಸ್ಸು ಮಾಡಂತ ಹೇಳಿಲ್ಲ, ಯೋಗ ಮಾಡಂತ ಹೇಳಿಲ್ಲ, ಮತ್ತಿನ್ನೊಂದು ಏನಾದರೂ ಮಾಡು ಅಂತ ಹೇಳಿಲ್ಲ. ಬಹಳ ಸುಂದರವಾಗಿ ಹೇಳು. ಸದ್ಗುರುನಾಥನ ಸನ್ನಿಧಾನಕ್ಕೆ ಹೋಗಿ ಶ್ರೋತವ್ಯೋ ಮಂತವ್ಯೋ ನಿಧಿಧ್ಯಾಸಿತವ್ಯ ಅಂತ ಹೇಳಿದರು. ನಿನ್ನ ಕಲ್ಯಾಣ ಮಾಡ್ಕೊಳ್ಬೇಕಾದ ತಕ್ಷಣದಲ್ಲೇ ಅನಿತ್ಯವಾದ ಶರೀರ ಇದು, ಅನಿತ್ಯವಾದ ಶರೀರ ಇದು. ನೀನು ಯಥಾರ್ಥ ಜ್ಞಾನ ಮಾಡಿಕೊಳ್ಳಬೇಕಾದ ಆತ್ಮಾವ ಅರೇ ದ್ರಷ್ಟವ್ಯ ಶ್ರೋತವ್ಯ ಮಂತವ್ಯ ನಿಧಿಧ್ಯಾಸಿತವ್ಯ. ಆತ್ಮಾವ ಅರೇ ದ್ರಷ್ಟವ್ಯ ಅಂತ. ಹೇ ಮೈತ್ರ, ಆತ್ಮಾವ ಅರೇ ದ್ರಷ್ಟವ್ಯ ನೋಡ್ಬೇಕಂದ್ರೆ ಏನು ತಿಳ್ಕೊಳ್ಬೇಕಂತ, ನಾನು ಯಾರಿದ್ದೇನೆ, ನನ್ನ ನಿಜ ಸ್ವರೂಪ ಏನು, ನಾನು ಈ ಭವದುಃಖದಿಂದ ಹೆಂಗೆ ಪಾರಾದೇನೆ, ನನ್ನ ದುಃಖ ಎಲ್ಲ ಹೋಗಿ ನಾ ಯಾವಾಗ ಸುಖಿಯಾದೇನು ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಶ್ರೋತವ್ಯ ಮಂತವ್ಯ ನಿಧಿಧ್ಯಾಸಿತವ್ಯ. ನಾವು ಕೇಳು, ಏನು ಗುರುಬೋಧನೆಯನ್ನ ಕೇಳು ಅಂತ. ಶ್ರೋತವ್ಯ ಅಂದ್ರೆ ಕೇಳು, ಅವ್ರ ಮುಖದಿಂದ ಬರ್ತಕ್ಕಂಥ ತತ್ವವನ್ನು ತಿಳ್ಕೋ, ಕೇಳು. ಹೇಳಿದ್ದನ್ನ ಮನಸ್ಸಿನಾಗ ಇಟ್ಟು ಮರಿಬೇಡ. ಕೇಳು ಹೇಳ್ತಾರೆ ಗುರುಗಳು, ಹೇಳಿದ ವಾಕ್ಯವನ್ನ ಮ್ಯಾಲಿಂದ ಮೇಲೆ ನೆನಪು ಮಾಡು. ಆಮೇಲೆ ನಿಧಿಧ್ಯಾಸಿತವ್ಯ, ಯದಾ ಕಾಲದಲ್ಲಿ ಸದಾ ಕಾಲದಲ್ಲಿ ಅದರ ಸ್ಮರಣೆನೇ, ಆ ತತ್ವದಲ್ಲೇ ನಾವು ನಿಲ್ತಿರ್ಬೇಕು. ಆವಾಗ ನಮಗೆ ಯಥಾರ್ಥ ಜ್ಞಾನ ಆಗ್ತದೆ. ಸದ್ಗುರುನಾಥ ಉಪದೇಶ ಮಾಡಿದ್ರೆ ಹೇಳ್ತಾನ, ತಸ್ಮೈ ವಿದ್ವಾನ್ ಉಪಸನ್ನಾಯ ಸಮ್ಯಕ್ ಪ್ರಶಾಂತ ಚಿತ್ತಾಯ ಶಿಮಾನ್ವಿತಾಯ ಏನಾಕ್ಷರಂ ಪುರುಷಂ ವೇದ ಸತ್ಯಂ ಪುರೋವಾಚ ಅಂತ ಹೇಳ್ತಾರೆ. ಯಾವ ತತ್ವವಿದೆ ಇಲ್ಲ, ಆ ತತ್ವವನ್ನು ತಿಳ್ಕೊಳ್ಳಬೇಕನ್ನುವ ಸದ್ಗುರುನಾಥನ ಶಿಷ್ಯ, ಸದ್ಗುರುನಾಥನ ಹತ್ತಿರ ಬಂದ ಶಿಷ್ಯನಿಗೆ ಶ್ರೋತವ್ಯ ಮಂತವ್ಯ ನಿಧಿಧ್ಯಾಸಿತವ್ಯ ಅನ್ನೋ ವಾಕ್ಯವನ್ನ ಯಥಾರ್ಥವಾಗಿ ತಿಳಿಸಿ ನಮಗ ಬಂದ ದುಃಖವನ್ನು ದೂರ ಮಾಡ್ತಾನೆ, ನಮಗೆ ಶಾಶ್ವತವಾದ ಸುಖವನ್ನು ಕೊಟ್ಟು ನಮ್ಮನ್ನ ಮುಕ್ತರನ್ನಾಗಿ ಮಾಡ್ತಾನೆ. ಅದಕ್ಕೆ ಅದರ ಉದಾಸೀನತ್ವ ಅನ್ನೋದು ಆಗಬಾರದು. ಉದಾಸೀನ ಬಹಳ ಅನರ್ಥ ಕಾರಣ ಆಗ್ತದೆ. ಆದ್ದರಿಂದ ನಾವು ಇಂಥ ಸುಂದರವಾದ ಮನುಷ್ಯನು ಬಂದದಿಲ್ಲ, ಇದು ಬಹಳ ಸರಳ ಅಲ್ಲ. ಈಗ ಬಂದು ಶ್ರವಣ ಮಾಡಾಕತ್ತಿರಲ್ಲ, ಏಕಾಗ್ರ ಮನಸ್ಸಿನಿಂದ ಕೇಳಬೇಕು. ಮತ್ತು ಅದನ್ನು ಏಕಾಗ್ರವಾದ ಮನಸ್ಸಿನಿಂದ ಗುರುಗಳ ವಾಕ್ಯವನ್ನ ಶ್ರವಣ ಮಾಡ್ಬೇಕಂತಾರ ಅವ್ರು. ಎಲ್ಲಾರ ಮನಸ್ಸಿಟ್ಟು ಹೆಂಗಾರ ಕುಂತು ಕೇಳಬಾರ್ದು, ಹೇಗಾರ ಕೇಳಬಾರ್ದು. ಯಾಕೆ ಕೇಳಬೇಕು? ಬಂದು ಕುಂತ್ಕೊಂಡ ಮೇಲೆ ಮನಸ್ಸು ಗುರುಗಳ ವಾಕ್ಯದಲ್ಲಿರಬೇಕು. ಗುರುಗಳು ಹೇಳುವಂತ ಮಾತಿನಲ್ಲಿ ನಮ್ಮ ಮನಸ್ಸು ನಟ್ಟಿರಬೇಕು. ಆ ಜ್ಞಾನ ನಮ್ಗೆ ಸಾಕ್ಷಾತ್ಕಾರ ಆಗ್ತದೆ. ಮತ್ತೆ ನಾವು ಎತ್ತರ ಮನಸ್ಸು ಇಟ್ಕೊಂಡು ಕೇಳಿದಪ್ಪ ಅಂದ್ರೆ ವ್ಯರ್ಥ ಅಂತ. ನಾವು ವ್ಯರ್ಥ ಅಂತ ಎಷ್ಟು ವರ್ಷ ನಾವು ಕೇಳಿದ್ರು ಕೂಡ ಮನಸ್ಸಿಲ್ಲದೆ ಮಾಡಿರೋ ಉಪಯೋಗ ಆಗೋಲ್ಲ. ಅದಕ್ಕೆ ಮನಸ್ಸು ಮಗ್ನ ಮಾಡಿಕೊಡ್ಬೇಕು ಶಾಸ್ತ್ರದಲ್ಲಿ, ತತ್ವದಲ್ಲಿ, ಗುರುವಿನ ವಾಕ್ಯದಲ್ಲಿ. ಅದನ್ನು ಇಟ್ಕೊಂಡು ನಾವು ಉದಾಸೀನರಾಗದಲ್ಲನೆ. ಉದಾಸ ಈ ತತ್ವದಲ್ಲಿ ಉದಾಸೀನ ಆಗಬಾರ್ದು ನೋಡಿ. ಇದು ಯಾಕೆ ಮನುಷ್ಯ ಜನ್ಮ ಬಹಳ ಕ್ಷಣಭಂಗುರ ಅಂತಾರೆ. ಬಹಳ ಕ್ಷಣಭಂಗುರ ಇದು. ಬಹಳ ಈ ಮನುಷ್ಯನೆಲ್ಲ ಇಷ್ಟು ಕ್ಷಣಭಂಗುರ ಇದೆ ಇದು. ಬಹಳ ಕ್ಷಣ ಕ್ಷಣದಲ್ಲೇ ಹೇಳಕ್ ಬರೋಂಗಿಲ್ಲ, ಹೇಳಕ್ ಬರೋಲ್ಲ. ಯಾವ ಕ್ಷಣದಲ್ಲಿ ಏನಾಗ್ತದೆ ಅಂತ ಹೇಳಕ್ ಬರೋಲ್ಲ. ಇಷ್ಟು ಶಾಶ್ವತವಾದ ಮನುಷ್ಯ ಜನ್ಮ ನಮ್ಮದಾದ ಮೇಲೆ ಶಾಶ್ವತವಾದ ಸುಖ ಪಡ್ಕೊಳ್ಬೇಕು. ಗಿರಿನದಿ ಯೋಗೋಪಮಂ ಯೌವನಂ ಜಲಲೋಲ ಬಿಂದು ಚಪಲಂ ಧರ್ಮಂ ಯೋ ನ ಕರೋತಿ ನಿಂದಿತವತಿ ಸ್ವರ್ಗಾರ್ಕಲೋದ್ಘಾಟನಂ ಅಂತ ಸುಭಾಷ್ ಹೇಳ್ತಾನೆ. ಯೌವನ ಅಂತದಲ್ಲ, ಯೌವನ ಇದು ಬಹಳ ತಕ್ಷಣ ಹೋಗಿ ಬಿಡ್ತದೆ. ಬಂತ್ ಬಂತ್ ಯೌವನ ಮುಗಿದು ಬಿಟ್ಟಿರ್ತದೆ. ಯೌವನ ಏನಪ್ಪ ನಮ್ಮ ಹುಡುಗ ಹುಡುಗ ಬ ಆದ್ರೆ ಭಾಳ ದಿವಸ ಮುಗಿದು ಹೋಗ್ತದೆ ಯೌವನ. ಹೆಂಗಂದ್ರೆ ಮ್ಯಾಲಿಂದ ನೀರು ಬೀಳ್ತೈತಲ್ಲ, ಮ್ಯಾಲ ಹತ್ತಿ ನೀರು ಬಿಟ್ರೆ ಎಷ್ಟೊತ್ತಾಗತ್ತೆ ಬೆಳಕ, ಒಂದು ನಿಮಿಷದಲ್ಲಿ ನೀರು ಬಂದ್ಬಿಡ್ತೈತಿ ಇಲ್ಲಿ. ಹಂಗೆ ಯೌವನ ಅತಿ ಶೀಘ್ರವಾಗಿ ಹೋಗ್ತದ ಅಂತಾರೆ. ಇನ್ನು ಜೀವನ ಜಲಲೋಲ ಬಿಂದು ಚಪಲಂ, ನೀರ ಮೇಲೆ ಗುಳ್ಳೆ ಹೇಳ್ತಾವಲ್ಲ, ನದ್ಯಾ ನೀರು ತುಂಬ ಹರಿಯುವಾಗ ದಡ ದಡ ಅಂತೇಳಿ ಗುಳ್ಳೆ ಹೇಳ್ತಾವ. ಅವು ನೋಡಕ್ ಭಾಳ ಚಂದ ಇರ್ತಾವ. ಅಲ್ಲಿ ನೋಡಕ್ ಚಂದ ಇದ್ರು ಭಾಳ ಸ್ವಲ್ಪ ಏನೋ ಒಂದು ನಿಮಿಷ ಒಳಗೆ ಹೋಗ್ಬಿಡ್ತಾವ. ಗುಳಿಗಳು ಏಳು ಏಳು ಮಾತು ಹೊಡೆದ ಬಿಟ್ಟಿರ್ತಾವ. ಹಾಗೆ ಈ ಮನುಷ್ಯ ಜನ್ಮ ಅನ್ನೋದು ಬಂದ್ ಬಂದ್ ಅನ್ನೋದು ಹೋಗೇ ಬಿಟ್ಟಿರ್ತದೆ, ಹೇಳಕ್ ಬರಂಗಿಲ್ಲ. ಅಷ್ಟ ಶಾಶ್ವತ ಇದ್ರೂ ಕೂಡ ಧರ್ಮಂ ಯೋನ ಕರೋತಿ, ಯಾವನು ತತ್ವವನ್ನು ತಿಳ್ಕೊಳ್ಳಲಾರನೋ ಅವನ ಜನ್ಮ ವ್ಯರ್ಥ. ತತ್ವವನ್ನು ಗುರುಗಳ ಹತ್ತಿರ ಹೋಗಿ ಗುರುಗಳಿಗೆ ಶರಣಾಗತನಾಗಿ ಗುರುವಿನ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡ ಧನ್ಯ, ತಿಳ್ಕೊಳ್ಳದೆ ಹೋದರೆ ವ್ಯರ್ಥ ಮಾಡ್ಕೊಳ್ತಾನೆ ಅಂತ. ಅದಕ್ಕೆ ಗುರು ಬೋಧನೆಗಳು ಸದ್ಗುರುನಾಥನ ಉಪದೇಶದಲ್ಲಿ ಶ್ರುತಿಯುಕ್ತಿ ಅನುಭವಕ್ಕೆ ಸಮ್ಮತವಾಗಿ ಸದ್ಗುರುಗಳು ಉಪದೇಶ ಮಾಡುವಂಥದ್ರಲ್ಲಿ ಉದಾಸೀನರಾಗಬಾರ್ದು. ನಾವು ಅತಿ ಶೀಘ್ರವಾಗಿ ಆ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ನಾವು ಧನ್ಯರಾಗಿ ಗುರುಗಳ ಅಂತ ಅಂತ ಶಿಷ್ಯರಿಗೆ ಯಥಾರ್ಥ ಜ್ಞಾನ ಮಾಡೇ ಬಿಡ್ತಾರೆ ಅವ್ರು. ಅವ್ರ ಕೃಪಾ ಆಶೀರ್ವಾದ ಅವ್ರಿಗೆ ಹಾಗೇ ಬಿಡ್ತಾರೆ. ಶಿಷ್ಯನು ಒಳ್ಳೆಯ ವಿ ವಿನೀತನಾಗಿಯೂ ಆ ಶ್ರವಣಾಪೇಕ್ಷೆಯಾಗಿಯೂ ಸದ್ಗುಣಿಯಾಗಿದ್ದಂದರೆ ಗುರುಗಳ ಕೃಪಾ ತಕ್ಷಣದಲ್ಲಿ ಆಗುತ್ತೆ, ಅವನ ಜನ್ಮವೇ ಸಾರ್ಥಕ ಆಗುತ್ತದೆ, ಧನ್ಯನಾಗ್ತಾನೆ. ಆದ್ದರಿಂದ ನಾವು ಶ್ರುತಿ ಯುಕ್ತಿಗೆ ಅನುಸಾರವಾಗಿ ಉಪದೇಶ ಮಾಡತಕ್ಕಂಥ ವಾಕ್ಯಗಳನ್ನು ನಾವು ಶ್ರದ್ಧೆಯಿಂದ ಕೇಳಬೇಕು. ಉದಾಸೀನ ಮಾಡಲಾರ್ದಲೇ ನಾವು ಮಾಡಿದ್ದಾದರೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅನ್ನೋ ವಿಷಯವನ್ನು ಹೇಳ್ತಾರೆ. ಅಂಥ ಸದ್ಬುದ್ಧಿ, ಸದ್ವಿವೇಕ, ಸದ್ಗುಣ, ಸಕಲ ಐಶ್ವರ್ಯದೊಂದಿಗೆ ಶಾಶ್ವತವಾದ ಸುಖವನ್ನು ಗುರುದೇವ ಸಿದ್ಧಾರೂಢರು ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ.
ಹೇಳಿ ಇವತ್ತಿನ ಪ್ರವಚನ ಮುಗಿಸೋಣ. ಇನ್ನು ಎಲ್ಲರೂ ಒಂದು ನಿಮಿಷ ಓಂಕಾರವನ್ನು ಸ್ಮರಣ ಮಾಡ್ರಿ. ಚಿಂತನೆ ಯಾಕೆ ಓಮಿತಿ ಬ್ರಹ್ಮ ಅಂತ ಹೇಳ, ಓಂಕಾರವೇ ಬ್ರಹ್ಮ, ಮತ್ತೊಂದು ಬ್ರಹ್ಮ ಅಂತಾರಲ್ಲ, ಪರಬ್ರಹ್ಮ ಸ್ವರೂಪವೇ ಓಂಕಾರ, ಸಗುಣ ಸಾಕಾರ, ಅದು ನಿರ್ಗುಣ ನಿರಾಕಾರವಾದ ವಸ್ತು ಸಗುಣ ಸಾಕಾರ ರೂಪದಲ್ಲಿ ನಾವು ಇರ್ಬೇಕಂದ್ರೆ ಆ ಪರಮಾತ್ಮನನ್ನು ಓಂಕಾರದಲ್ಲಿ ಕಾಣಬೇಕಂತ ಹೇಳ್ತಾರೆ. ಅದನ್ನು ನಾವು ಒಂದು ನಿಮಿಷ ನಾನು ಓ ॐ सहनावतु सहनौ भुनक्तु सह वीर्यङ्करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः।